Hi, hello, welcome back to Medhu Usha Kannada vlogs. So ಇವತ್ತಿನ ಈವ್ನಿಂಗ್ ರೂಟೀನ್, ನಮ್ಮ ಈವ್ನಿಂಗ್ ರೂಟೀನ್ ಹೆಂಗಿರುತ್ತೆ ಅಂತ ಹೇಳ್ತೀನಿ, ಬನ್ನಿ ನೋಡೋಣ. So friends, time already 6 o'clock ಆಗಿದೆ. ಈಗ ನಮ್ಮಮ್ಮ ಆಫೀಸಿಂದ ಬಂದ್ರಲ್ಲ, ಟೀ ಮಾಡಿಕೊಡು ಅಂತ ಹೇಳಿದರು, ಅದಕ್ಕೆ ಟೀಗೆ ಇಟ್ಟಿದ್ದೀನಿ. ಟೀ ಕುದೀತಿದೆ ನೋಡಿ. ಇವತ್ತು ಮೋನ 2 ನೋಡೋಣ ಅಂತ ನೋಡ್ತಿದ್ದೀನಿ. ನಂದು ಅರ್ಧ ಗಂಟೆ ಉಳಿದಿದೆ, ನೋಡ್ತೀನಿ. ನಮ್ಮಮ್ಮನ ಕುತ್ಕೊಂಡು ನೋಡ್ತಾವ್ರೆ, ಟೀ ಮಾಡಿಕೊಡ್ತೀನಿ, ಒಟ್ಟಿಗೆ ಕುಡ್ಕೊಂಡು ನೋಡ್ತಾರೆ. ನನ್ನ ಗುಂಡ ಪಕ್ಕದ ಮನೆ ನಿಂಗಮ್ಮ ಆಂಟಿ ಮನೆಗೆ ಹೋಗೋನೆ ಆಟ ಆಡೋಕ್ಕೆ ಅಂತ. ಪಪ್ಪನೂ ಇನ್ನೂ ಬಂದಿಲ್ಲ, ಇನ್ನೊಂದು ಅರ್ಧ ಅವರಲ್ಲಿ ಬರ್ತಾರೆ. ನಾನು ಟೇಬಲ್ಸ್ ಹೋಗ್ತೀನಿ. ಚುಚ್ಕೋತಾನೆ.
ಏನಾಯ್ತು?
ನೋಡು, ಸಿಕ್ಕಾಕೊಂಡು.
ಪಿನ್ ಸಿಕ್ಕಾಕೊಂತ ಹಿಡ್ಕೊ.
ಲಾ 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 ಲಾ.
ಏನಕ್ಕೆ ಪಿನ್ ಹಾಕಿರೋದು? ಪಿನ್ ಏನಕ್ಕೆ ಹಾಕಿರೋದು?
ಅದೇ ಕಪ್ಪಿಚಿ ಇಲ್ಲಿ ಹಾಕಕ್ಕೆ.
ಗುಂಡಮ್ಮ ನೆಗಡಿ ಆಗ್ಬಿಟ್ಟಿದೆ ಬೇಬಿಗೆ. ಚಿನ್ನಿ ಚಿನ್ನಿ, ಅಲ್ಲಿ ಹೋಗಿದ್ದೆ ನೀನು? ಪಾಪು ಅಲ್ಲಿ ಹೋಗಿದ್ದೆ?
ಮಮ್ಮಿ ಮಮ್ಮಿ ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ಲ ಯೂಟ್ಯೂಬಲ್ಲಿ ಇರೋರು.
ಅಲ್ಲಿ ಹೋಗಿದ್ದೆ ನೀನು? ನಿಂಗಮ್ಮ ಆಂಟಿ ಮನೆಗೆ ಹೋಗಿದ್ದ?
ಥೂ, ನಮ್ಮಮ್ಮ ಏನಂತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಯೂಟ್ಯೂಬ್ ನೋಡ್ತಿರ್ತಾರಲ್ಲ, ಆಗ ನನ್ನ ಬ್ಲಾಗ್ ಸಿಕ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದೋ ನೇಮಿಂಗ್ ಸೆರೆಮನಿ ನೇಮ್ ರಿವೀಲ್ ಮಾಡಿರೋದು ನೋಡ್ಬಿಟ್ಟು, "Oh, you have a YouTube channel, oh, you have a YouTube channel" ಅಂತ ಎಲ್ಲರೂ ಕೇಳ್ತಾನೆ ಅವರಮ್ಮ.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ. ಏನು ಹೆಸರು?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ಬೇಕು ತಾನೆ. ಹ್ಞೂ ಅಂದ್ಬಿಟ್ರೆ ನೀನು?
ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್, ನನ್ನ ಕ್ಲಾಸ್ಮೇಟ್ಸ್, ನೀವೇನಾದರೂ ನೋಡ್ತಿದ್ರೆ, ನಿಮ್ಮ ಇನ್ನೂ ಫ್ರೆಂಡ್ಸ್ ಇದ್ದರೆ ಅವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಸಪೋರ್ಟ್ ಮಾಡಿ.
ಹ್ಞೂ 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 ಮುಗುರ್ಸು ಹ್ಞೂ ಹ್ಞೂ ಕೋಲ್ಡ್ ಆಗ್ಬಿಟ್ಟಿದೆ, ಮೂಗಲ್ಲಿ ಸುರಿತಾ ಇದೆ. ನೋಡು, ಟೀಗಿಟ್ಟಿದ್ದಲ್ಲ ಏನಾಯ್ತು? ಕೊಡು ನಮ್ಮ ಪಾಪುನ, ನನ್ನ ಗುಂಡಮ್ಮನ, ನನ್ನ ಮುದ್ದು ಗುಂಡಮ್ಮ ಇದು. ಏ ಗುಂಡು ಪಾಪು, ಏ ಗುಂಡು ಪಾಪು, ಯಾರದು ಯಾರದು, ಯಾರಲ್ಲಿರೋದು? ಯಾರದು? ಯಾರು ಚಿನ್ನಿ ಅದು? ಅಲ್ಲಿ ಯಾರಿರೋದು? ಫೋನಲ್ಲಿ ಯಾರು ಕಾಣಿಸ್ತಿರೋದು? ಚಿನ್ನಿ ಚಿನ್ನಿ, ಯಾರದು?
ಎಲ್ಲೆಲ್ಲ ತೋರಿಸ್ತಿದ್ಯಾ?
ಬೇಬಿನ ಅದು. ಅಕ್ಕ ಅಮ್ಮಗೆ ಟೀ ಕೊಡುತ್ತೆ, ಟೀ ಕೊಡುತ್ತೆ, ಟೀ ಕೊಡುತ್ತೆ.
ತಗೋ ಮಮ್ಮಿ.
ನಾನು ಕುಡಿತೀನಿ, ನಾನು ಟೀ ಕುಡಿತೀನಿ, ಟೀ ಕುಡಿತೀನಿ. ನಿಂಗೆ ಕೊಡಲ್ಲ ನಾನು ಟೀ, ನಾನು ಕುಡಿತೀನಿ, ನಾನು ಕುಡಿತೀನಿ.
ಮಮ್ಮಿ ಮಮ್ಮಿ
ಹಾಂ, ಟೀ ಬಂತು, ನಿಂಗೆ ಕೊಡಲ್ಲ ನಾನು. ನೋಡು, ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ, ನಾನು ಕುಡಿತೀನಿ.
ನಾಚ್ಕೊತಿದ್ದಾನೆ ಫ್ರೆಂಡ್ಸ್.
ನೋಡ್ಕೊಂಡೆ ತೆಗಿಯಮ್ಮ.
ಈಗ ನೋಡಿ, ನನ್ನ ತಮ್ಮನ ಮಲ್ಗ್ಸಕ್ ಹೋಗ್ತೀನಿ, ಹೆಂಗಾಡ್ತಾನೆ ನೋಡ್ತಾ ಇರಿ. ಅವನಿಗೆ ಮಲ್ಗೋ ಮೂಡಿದ್ದಾಗ ಮಾತ್ರ ಮಲ್ಗೋದು, ಇಲ್ಲಾಂದರೆ ಜೋರಾಗಿ ಅಳ್ತಾನೆ. ಆಟ ಆಡೋ ಮೂಡಿದ್ರೆ ಎಷ್ಟು ಜೋರಾಗಿ ಅಳ್ತಾನೆ. ಒಂದ್ಸತಿ ಶುರು ಮಾಡಿದ್ರೆ ನಿಲ್ಸೋದೇ ಇಲ್ಲ.
ಎತ್ಕೋ ಹೋಗ್ಲಿ. ಕಳ್ಳ ಅವನು. ನೋಡು, ತೂಗಕ್ ಹೋದ್ರೆ ಅಳ್ತಾನೆ, ಸುಮ್ಮನೆ ಆದ್ರೆ ಸುಮ್ಮನೆ ಆಗ್ತಾನೆ. ನೋಡಿ ಎಂತ ಕಳ್ಳ ಇದಾನೆ.
ಏನ್ ಗೊತ್ತಾ, ನಿಲ್ಸಿದ್ರೆ ತೂಗದ್ ನಿಲ್ಸಿದ್ರೆ ಎತ್ಕೊಂತಾರೆ ಅಂತ, ತೂಗ್ತಾ ಇದ್ರೆ ಮಲ್ಸ್ಬಿಡ್ತಾರೆ ಅಂತ.
ಮನೆ ಬಾರಿ ನಾನು ತಿಮ್ಮ. ಏ ಕಳ್ಳ, ಏ ಕಳ್ಳ, ಏ ಕಳ್ಳ, ಚೀ ಚೀ ಕಳ್ಳ.
ಇನ್ ನಡುವೆ ತುಂಬ ಆಟ ಕಲ್ತ್ಬಿಟ್ಟವನೆ, ಯಾವಾಗಲೂ ಆಟ ಆಟ ಅಂತಾನೆ ಇರ್ತಾನೆ. ಏನಾದರೂ ಎಕ್ಸ್ಪ್ಲೋರ್ ಮಾಡ್ತಾ ಇರಬೇಕು ಅವನಿಗೆ, ಸುಮ್ಮನೆ ಅಂತೂ ಇರಲ್ಲ.
ಹೊಡಿ ಹೊಡಿ, ಜ್ವರ ಕೊಡಿ, ಜ್ವರ ಕೊಡಿ, ಹೊಡಿ ಹೊಡಿ. ನಿಂಗೆ ಬುದ್ಧಿ ಇಲ್ಲ ಅಕ್ಕ ಅನ್ನು.
ಅಮ್ಮ ಆಗಲ್ಲ ಹೋಗಲೆ. ಅಬ್ಬಾ
ನೋಡು, ಆ ಬಟ್ಟೆ ಎತ್ಕೊಂಡೋಗಿ ವಾಶ್ಗಕ್ಕೆ ಹೋಗಮ್ಮ, ಅವ್ನ ಪಾಪದ ತೆಗ್ದಿರೋದು. ನಿನ್ನ ಸ್ವೆಟ್ರಾಕ್ ಅಲ್ಲೇ ಬಿಟ್ಟಿದೆ ನೋಡು, ಲಂಚ್ ಬ್ಯಾಗ್ ಅಲ್ಲೇ ಇದೆ. ಈ ಥರ ಎಲ್ಲ ಮಾಡಬಾರ್ದು, ಹೇಳಿದ ಮತ್ತೆ ಕೇಳಬೇಕು. ಎತ್ತಿಟ್ಕೊಂಬಿಡು.
ಮಮ್ಮಿ ಹೊಟ್ಟೆ ಹಶು, ಬ್ಲಿಂಕಿಟಲ್ಲಿ ಸ್ನ್ಯಾಕ್ಸ್ ಬುಕ್ ಮಾಡ್ಕೊಡು.
ಹೊಟ್ಟೆ ಹಶು ತಾನೇ, ಅನ್ನ ಬುಕ್ ಮಾಡ್ತೀನಿ ತಿನ್ನು.
ಅನ್ನ ಬೇಡ ನಂಗೆ.
ಹೊಟ್ಟೆ ಹಶುವಾದ್ರೆ ಅನ್ನ ತಿನ್ನಬೇಕು.
ನಂಗೆ ಅನ್ನ ಬೇಡ ಫ್ರೆಂಡ್ಸ್, ಸ್ನ್ಯಾಕ್ಸ್ ಬೇಕು. ಚಿಪ್ಸು ಗಿಪ್ಸು ಚಿಪ್ಸ್
ಹಂಗೆಲ್ಲ ಇಲ್ಲ, ಚಿಪ್ಸ್ ಗಿಪ್ಸ್ ಎಲ್ಲ ಇಲ್ಲ. ನಿಂಗೇನು ಹೊಟ್ಟೆ ಹಶು ಅಂದರೆ ರೈಸ್ ಬುಕ್ ಮಾಡ್ತೀನಿ ತಿನ್ನು.
ಆಗಿಲ್ಲ.
ಮತ್ತೆ ನಾನು ಮಾಡೋದಿಲ್ಲ.
ನಮ್ಮ ದುಡ್ಡು ನಮ್ಮ ಇಷ್ಟ.
ಏನದು? ಏನದು ಪಾಪು? ಏನು ಏನು ಮಾತಾ ಇದೆಯಾ? ನೋಡ್ಕೊಡ್ತಾವನೆ, ಅದರಲ್ಲಿ ಏನೂ ಇಲ್ಲ, ಖಾಲಿ. ಹಾಂ, ಕೊಡೋಗಲ್ಲಿ.
ನಿನ್ನೆ ಒಂದ್ ಬಟ್ಟೆಯಲ್ಲಿ ಹುಕ್ಕಿತ್ತ, ನಂದು ಶರ್ಟಲ್ಲಿ ಹುಕ್ಕಿತ್ತು. ಹುಕ್ಕು ಏನಾಯ್ತಿತ್ತು ಗೊತ್ತಾ? ಅದೇ ಇವನು ಕುತ್ಕೊಂಡು ಅದನ್ನ ಇಟ್ಕೊಂಡು ಹಿಂಗೆ ನೋಡ್ತಿದ್ದ. ಹಿಂಗೆ ಅಂದ್ಬಿಟ್ಟು ಅಂತಾನೆ. ನಾನು ಏನೋ ಮಾಡ್ತವನಲ್ಲ, ತಿಂತವನಲ್ಲ, ಹಿಂಗೆ ಎಳ್ಸ್ಕೊಂಡು ಹಿಂಗೆ ಅಂತ ನೋಡ್ತೀನಿ. ನೋಡಿದ್ರೆ ಉಕ್ಕು. ನೋಡಕ್ ಏನು ತಿಂತವನೆ ಅಂತ ನೋಡಕ್ ಬಂದ್ರೆ ಅದು ನಂಗೂ ಕೊಡ್ತಾವನೆ. ಅಲ್ಲಿ ಕೈಯಲ್ಲಿ ಏನಿಲ್ಲ, ಉಕ್ಕು ಕಿತ್ತು ಕಿತ್ತಿ ಕೊಡ್ತಾವನೆ, ಉಕ್ಕೇ ಇಲ್ಲ ಕೈಯಲ್ಲಿ. ಹಿಂಗನ್ಬಿಟ್ಟು ಆ ಮಾಡು ಅಂದ್ಕೊಳ್ಳೋದು.
ಅದೊಂದು ಸ್ಪೆಷಾಲಿಟಿ ಅಲ್ಲಮ್ಮ ಚಿನ್ನಿ?
ಇದೊಂದು ತುಂಬ ಸ್ಪೆಷಲ್.
ಹೋಮ್ವರ್ಕ್ ಮುಗಿಸಿದ್ಯಾ?
ಹೋಮ್ವರ್ಕ್ ಏನೋ ಇಲ್ಲ, ಹಾಗಾಗಿ ಮೋನ ನೋಡ್ಕೊಂಡು ಹೋಗ್ತಿದ್ದೀನಿ.
ಹೋಮ್ವರ್ಕ್ ಏನು ಇಲ್ಲ ಅಂದರೆ ಏನು ಮಾಡಬಾರ್ದಾ? ಪಪ್ಪ ಬಂದರೆ ಟೇಬಲ್ಸ್ ಕೇಳುತ್ತೆ. ಓದಿದ್ಯಾ? ಓದಬೇಕು. ಕುತ್ಕೊಂಡು ಓದ್ಕೋ, ತೆಗಿ ಬುಕ್ಕು.
ನೋಡಿ, ಮೋನ ಮೂವಿ ನೋಡ್ತಿದ್ದೀನಿ. ಹಂಗೆ ನಮ್ಮ ಗುಂಡ ಇಲ್ಲಿ ಆಟ ಆಡ್ತಾವನೆ, ಮಾತು ಹೇಳ್ತಾನೆ, ಎಲ್ಲ ಆಟ ಆಡ್ತಾವನೆ ಇಲ್ಲಿ. ಇಲ್ಲಿ ನಮ್ಮಮ್ಮ ಬಟ್ಟೆ ಒಗಿತಾವ್ರೆ. ನಮ್ಮ ಪಕ್ಕದ ಮನೆ ಅಕ್ಕ ಅವ್ರ ಹತ್ರ ಟ್ರೈಪಾಡ್ ಇದೆ, ಅದನ್ನ ಇಸ್ಕೊಂಬರ್ಬೇಕಂತೆ. ಅದೇ ನೈನಕ್ಕ ಅವ್ರ ಹತ್ರ ಇದೆಯಂತೆ, ಇಸ್ಕೊಂಬರ್ಬೇಕಂತೆ. ಹೋಗಿ ಬರ್ತೀನಿ.
ಯಾರು ಬಂದಿದ್ದು? ಯಾರು ಬಂದರು? ಯಾರು ಬಂದಿದ್ದು? ಒಂದು ನಿಮಿಷ. ಯಾರು ಬಂದರು? ಹೇ ಓ, ಯಾರು ಬಂದಿದ್ದು?
ಪಪ್ಪ ಬರೋದ ಕಾಯ್ತಾ ಇದ್ದ ನೀನು ಡೋರ್ ಹತ್ರ ಗೊತ್ತಾಗ್ಬಿಡ್ತಾ?
ಯಾರು?
ಪಪ್ಪನೇ ಅದು ಅಂತ ಗೊತ್ತಾಗ್ಬಿಡ್ತಾ?
ನಿದ್ದೆನೇ ಸರಿಯಾಗಿ ಮಾಡಿಲ್ಲ ಅಂತೆ ಅವನು. ಹೊಸ ಜಾಗ ಅಲ್ವಾ, ನಿದ್ದೆನೇ ಮಾಡ್ತಿಲ್ವಂತೆ ನೋಡಿ.
ಹೌದಾ? ನಿದ್ದೆ ಮಾಡಿಲ್ಲಮ್ಮ ನೀನು ಬೇಬಿ, ಯಾಕೆ ನಿದ್ದೆ ಮಾಡಿಲ್ಲ ನೀನು?
1 ಅವರ್ ಅಷ್ಟೇ ಮಲಗಿರೋದು ಅವನು. ಚಿನ್ನಿ ಬೇಬಿ,
ಜಾಣ ಮರಿ, ಯಾಕೆ ನಿದ್ದೆ ಮಾಡಿಲ್ಲ ಬೇಬಿ?
ಯಾರು ಬಂದಿದ್ದು? ಯಾರದು? ಅವನಿಗೆ ಇವಾಗ ಡೋರ್ ಓಪನ್ ಇದೆಯಲ್ಲ, ಹೋಗ್ಬೇಕು. ಡೋರ್ ಓಪನ್ ಇದೆ, ಯಾರು ಬೇಡ ಇವಾಗ, ಆಚೆ ಹೋಗ್ಬೇಕು ಅವನು.
ಹಾ,
ಯಾರು ಬೇಡ, ಡೋರ್ ಓಪನ್ ಇದ್ರೆ ಆಚೆ ಹೋಗ್ಬೇಕಷ್ಟೆ.
2 ಸೆಕೆಂಡ್ ಇಲ್ಲಿ ಬಂದ್ಬಿಡ್ತಾನೆ.
100 ಸ್ಪೀಡಲ್ಲಿ, 100 ಸ್ಪೀಡಲ್ಲಿ 2 ಸೆಕೆಂಡ್ಗೆ ಅಲ್ಲಿ ಬಂದು ನಮ್ಗಿಂತ ಫಾಸ್ಟ್ ಆಗಿ ಹಿಂದೆ ತಿರುಗಿ
ಯಾ ಮ್ಯಾಟ್ ಎತ್ತಿಡಬೇಕಿತ್ತು.
ಇದ.
ನಾನು ಬೆಳಗ್ಗೆ ಕೊಟ್ಟಿದ್ದು ನಿಮಗೆ ಎತ್ತಿಡಿ ಅಂತ, ನೀವೆಲ್ಲ ಇಟ್ಬಿಟ್ಟು ಹೋಗಿದ್ದೀರಿ. ಸಂಧ್ಯೆಗೆ ಸೇರಿಸ್ತಾ ಇದ್ದೀರಾ?
ಎತ್ತದೆ.
ಎತ್ತು ಬಿಡ್ತೀನಿ ನೋಡಿ. ನಿಮ್ಮ ಮನೇಲೂ ನಿಮ್ಮ ಹಸ್ಬೆಂಡ್ಸ್ ಈ ಥರನೇ ಮಾಡ್ತಾರಾ? ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಬ್ಯಾಗ್
ಬ್ಯಾಗ್ ಬೇಕಾ? ತರಕಾರಿ ಬ್ಯಾಗಲ್ಲಿ ತರ್ತಾರಾ? ನಿಮ್ಮ ಮಗಳಲ್ಲಿ ಅಂತ ಕೇಳಲೇ ಇಲ್ಲ.
ಅಂತ ಕೇಳ್ತಾ ಇದ್ದೀನಿ.
ಎಲ್ಲಿ ಕೇಳಿದ್ರೆ?
ಅದೇ ಹುಡುಕ್ತಾ ಇದ್ ಓದ್ತಾವಳ ಅಂತ.
ಇಲ್ಲ, ಬಾತ್ರೂಮಲ್ಲಿ ಇದ್ದಾಳೆ. ಇಲ್ಲ ಅಂದಿದ್ರೆ ಅವಳೇ ಬಂದಿರೋಳು ಡೋರ್ ಓಪನ್ ಮಾಡೋಕ್ಕೆ.
ನಾನೇನು ಅಷ್ಟು ಒಳ್ಳೆ ಹುಡುಗಿ ಆಗ್ಬಿಟ್ಲಾ ಅಂತ ಅನ್ಕೊಂಡೆ ನಾನು. ಸೈಲೆಂಟಾಗಿ ಓದ್ತಾ ಇರ್ಬೇಕು ಅಂತ.
ಇಲ್ಲ, ಅವಳು ಏನೂ ಇಲ್ಲ.
ಇಲ್ಲಿ ಬುಕ್ಕು ಇಲ್ಲ, ಏನೂ ಇಲ್ಲ.
TV ನೋಡ್ತಾ ಇದ್ದಾಳೆ. ಏನೋ ಮೋಹನ 2 ನೋಡ್ತಾ ಇದ್ಲು.
ಹ್ಮ್
ಹೋಮ್ವರ್ಕ್ ಏನೂ ಕೊಟ್ಟಿಲ್ವಂತೆ.
ಹೋಮ್ವರ್ಕ್ ಕೊಟ್ಟಿಲ್ಲ ಅಂದ್ರೆ ಇದು ಓದ್ಬೇಕಲ್ವಾ, 1 to 20.
1 to 20 ಹೇಳ್ದೆ ಅಪ್ಪ ಬರೋಷ್ಟೊತ್ತಿಗೆ ಓ ಸ್ಟಾರ್ಟ್ ಮಾಡಮ್ಮ, ಇಲ್ಲಾಂದರೆ ಬೈಸ್ಕೊತೀಯ ಅಂತ. ಅವಳು ನನ್ನ ಮಾತು ಕೇಳಲಿಲ್ಲ.
ಸಾಕು ಬಿಡು ಅದು, ಯಾಕೆ
ನೀವೇ ಹೇಳಿ ನೋಡಿ.
ಆ ಬಟ್ಟೆ ಎಲ್ಲ ಮತ್ತೆ ಬಿಸಾಕ್ಬಿಟ್ಟು ಹೋಗಿದ್ದೆ, ಅದೆಷ್ಟು ಹೇಳಿದ್ರು.
ನಿಮ್ಮ ಮಗ ನೋಡಿ, ನನಗೆ ನಿಮ್ಮ ಮಗಂದೊಂದು ಕಾಟ ಅಲ್ಲಿ ನೋಡಿ.
ಅಲ್ಲಿ ಬಿದ್ದಿತ್ತು, ನಾನೆಲ್ಲ ಎತ್ತಿ ಸುತ್ತಿ ಎತ್ತಿಟ್ಟಿರೋದ್ ಮೇಲೆ.
ಅಲ್ಲ, ನಿಮ್ಮ ಮಗಂದು ನೋಡಿ ಏನು ಕತೆ ಅಂತ. ಬಟ್ಟೆ ಒಗ್ದಿಟ್ಟಿದ್ರೆ ಎಲ್ಲ ಚೆಲ್ಲಾಕಿದ್ದಾನೆ.
ಅವನೇ ಒಗ್ದಿರೋದಲ್ಲಿ ಪಾಪ.
ಹ್ಞೂ
ಓಹೋ,
ಯಾವ ಬಟನಪ್ಪ?
ನೋಡಿ, ಎಲ್ಲ ಒಗ್ದಿರೋದು ಕಾಣಿಸ್ತಾ ಇಲ್ವ ಪಾಪ.
ಹ್ಞೂ ಒಗ್ದಿದ್ದಾನೆ. ಎಲ್ಲ ಗಲೀಜು ಮಾಡ್ಕೊಂಡಿರೋದು ನೋಡಿ, ಹೆಂಗ್ ಮಾಡ್ಕೊಂಡಿದ್ದಾನೆ ನೋಡಿ.
ಕಷ್ಟಪಟ್ಟು ಒಗ್ದಾನೆ. ಹಾ, ಅಲ್ಲ ಬೇಬಿನೇ ಒಗ್ದಿರೋದು ಬಟ್ಟೆ.
ಏಯ್ ಯಾರು?
ನಾವ್ ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ ಪಾಪ.
ಹೌದಮ್ಮ, ಏನು ಕೆಲಸ ಮಾಡಕ್ ಹೋಗಿದ್ದೆ? ಬಟ್ಟೆ ಎಲ್ಲ ಅಷ್ಟು ಗಲೀಜು ಮಾಡ್ಕೊಂಡಿದ್ಯಾ?
ಬಟ್ಟೆ ಎಲ್ಲ
ಹಾ,
ಬ್ಯಾಗ್ ಕೊಡಮ್ಮ ವೆಜಿಟೇಬಲ್ಗೆ.
ಏನು ಏನು ಕೆಲಸ ಮಾಡಕ್ ಹೋಗಿದ್ದೆ ಪಾಪು?
ಮೇಧಸ್ವಿ ನಿಮ್ಗೆ ಹೇಳಿದ್ದು
ಹಾಂ, ಮಣ್ಣೊರಕ್ಕೆ ಹೋಗಿದ್ದ? ಹಾಂ, ಗಾರೆ ಕೆಲಸ ಮಾಡಕ್ ಹೋಗಿದ್ದ?
ಇಲ್ಲ.
ಕಲ್ತ್ಕೊಂಡ್ಬಿಟ್ಟ ನಡೆಯೋದು ನೋಡಿದ್ರಾ?
ಹೌದಾ? ನಿಮ್ಮ ಅಪ್ಪನ ಥರ ಇತ್ತು ನಿಜ.
ಅಜ್ಜಿ
ಒಂದೊಂದ್ ಹೆಜ್ಜೆ, ಒಂದೊಂದ್ ಹೆಜ್ಜೆ,
ಪುಟಾಣಿ ಹೆಜ್ಜೆ, ಒಂದೊಂದು ಹೆಜ್ಜೆ, ಪುಟಾಣಿ ಹೆಜ್ಜೆ. ಶಿವಿರು, ವೆಯ್ಟ್ ವೆಯ್ಟ್. ಪುಟಾಣಿ ಹೆಜ್ಜೆ. ಪಪ್ಪ ಎಲ್ಲಿ? ಪಪ್ಪ ಎಲ್ಲಿ?
ಒಂದೊಂದ್ ಹೆಜ್ಜೆ, ಮುಂದೊಂದ್ ಹೆಜ್ಜೆ, ಹಿಂದೊಂದ್ ಹೆಜ್ಜೆ.
ಹ್ಮ್.
ಇಲ್ಲಿ ನೋಡಿ, ಟೀಪೈ ತಳ್ತಾ ಇದ್ದಾನೆ. ಅಷ್ಟು ಸ್ಟ್ರಾಂಗ್ ಆಗ್ಬಿಟ್ಟೇನೋ. ನೆನ್ನೆ ಎಲ್ಲ ಬಕೆಟು, ಇವತ್ತು ಟೀಪೈ. ಹೋಗು.
ಇನ್ನೇನ್ ನನ್ಗೇನ್ ಕೆಲಸ ಹೇಳ್ಬೇಡ್ರಿ, ಎಲ್ಲ ಅವ್ನಿಗೆ ಹೇಳು. ಇನ್ಮೇಲೆ ಎಲ್ಲ ನಿನ್ ಮಗನೇ ಮಾಡ್ತಾನೆ. ಹೋಗೋ ಬೇಬೆ, ತರಕಾರಿ ತಗೊಂಡ್ ಬಾ, ಹೋಗು ತರಕಾರಿ ತಗೊಂಡ್ ಬಾ ಬ್ಯಾಗಲ್ಲಿ. ನೀನ್ ನಡಿಯೋದ್ ಕಲ್ತೆ, ತಳ್ಳೋದ್ ಕಲ್ತೆ ಗಾಡಿ.
ನೋಡಿ ಬಟ್ಟೆ ಎಳೆಯಕ್ ಬರ್ತಾವನೆ. ಎಲ್ಲ ಕಿತ್ತು ಕಿತ್ತು ಬಿಸಾಕಿದಾನೆ. ಈಗ ಮತ್ತೆ ಬಂದ. ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ತಗೊಂಬನ್ನಿ.
ಏನು ತರಲ್ಲ, ಹೇಳಿದ ಮಾತು ಕೇಳಲ್ಲ, ಏನಿಲ್ಲ. ಬೆಳಗ್ಗೆ ಎದ್ದ್ ನನ್ಗೆ ಎಷ್ಟು ನಿಮಿಷ ಆಯ್ತು?
ಏನಾಯ್ತು? ಏನಾದರೂ ಸ್ನ್ಯಾಕ್ಸ್ ತಗೊಂಬನ್ನಿ.
ಬರೀ ತಿನ್ಕೊಂಡಿರ್ತಾಳೆ ಅಷ್ಟೇ ಮನೇಲಿ. ಈ ಟಿವಿ ಬಂದ್ರೆ ಟಿವಿ ನೋಡ್ಕೊಂಡಿರ್ತಾಳೆ, ಜವಾಬ್ದಾರಿ ಇಲ್ಲ. 1 to 20 ಹೇಳಕ್ ಹೇಳಿ ಮಗ್ಗಿ.
ನಾನು ಹೇಳಿಲ್ವಾ ಟೇಬಲ್ಸ್ ಓದ್ಕೊ ಅಪ್ಪ ಬರೋ ಅಷ್ಟೊತ್ತಿಗೆ ಅಂತ.
ಎಷ್ಟು ಮುಗ್ಸಕ್ಕಾಯ್ತು? ನೀನ್ ಕಳ್ಸಿಲ್ವಾ ಹಾಗೆ?
ಎಷ್ಟಾದರೆ ಎಷ್ಟು, ದಿನ ಒಂದಾಗಲಿ ಎರಡಾಗಲಿ ಓದ್ಕೊ, ಮರ್ತೋಗ್ತೀಯ ಇಲ್ಲ ಅಂದರೆ.
ನನ್ನ ಅಕ್ಕ ಮನೆಗೆ ಕಳಿಸ್ತು,
ಏನಕ್ಕೆ?
ಏನಕ್ಕೆ?
ಟ್ರೈಪಾಡ್ ತಗೊಂಬ ಅಂತ. ಅಲ್ಲೇ 10 ನಿಮಿಷ ಕೂತಿದ್ದೆ.
ಏನ್ ದಿನ ಎಲ್ಲ ಹೋದ ಅರ್ಧ ಗಂಟೆ ಫ್ರೀ ಮಾಡ್ಕೊಳಕ್ಕಾಗಲ್ಲ ನಿನ್ಗೆ.
ನಮ್ಮಪ್ಪ ಆಫೀಸಿಂದ ಬಂದರು, ಟೇಬಲ್ಸ್ ಓದಿರಲಿಲ್ಲ, ಅಪ್ಪ ಬೈತವ್ರೆ ನನಗೆ. ನಾನು ನೋಡಿ ಅಳ್ತಿದ್ದೀನಿ, ಸ್ನ್ಯಾಕ್ಸ್ ಇರಲಿಲ್ಲ ಅಂತ ಸ್ನ್ಯಾಕ್ಸ್ ಬೇಕು ಅಂತ ಅಳ್ತಿದ್ದೀನಿ. ಅದಕ್ಕೆ ನಮ್ಮಪ್ಪ ಹೋಗ್ತವ್ರೆ ತರೋದಕ್ಕೆ ಅಂತ. ನಮ್ಮಮ್ಮ ಅಪ್ಪ ಬರೋಷ್ಟೊತ್ತಿಗೆ ಮಗುನ ಮಲಗಿಸು ಅಂದರು. ಅಪ್ಪ ಬರೋ ಅಷ್ಟೊತ್ತಿಗೆ ಮಗುನ ಮಲ್ಸೋಕೆ ಶುರು ಮಾಡಿದ್ದೆ. ನಮ್ಮಪ್ಪ ಬಂದಿದ್ದಕ್ಕೆ ನಮ್ಮಪ್ಪಂಗೆ ಬೇಬಿನ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಾನು ನನ್ನ ಸ್ನ್ಯಾಕ್ಸ್ ತಿನ್ನೋಕೆ ಹೋದೆ. ನಮ್ಮ ಮನೇಲಿ ನನ್ನ ಹೆಂಗೆ ರೇಗಿಸ್ತಾರೆ ನೋಡಿ. ನಾನು ಸ್ನ್ಯಾಕ್ಸ್ ತಿಂತಿದ್ರೆ ಮೇವು ಮೇವು ಅಂದ್ಕೊಂಡು ರೇಗಿಸ್ತಾರೆ.
ಮೇವು.
ಮೇವು ಬಂತ ಮಗುನ ಮಲಗಿಸ್ತಾ ಇದ್ದಾಳೆ ಮೇಧಸ್ವಿ.
ಇಟ್ಕೊಂಡು ಶೂ ಬಿಚ್ಬಿಟ್ಟು ಹೋಗ್ತೀನಿ.
ಅಲ್ಲೇ ಇರು, ಇರು, ಬರುತ್ತೆ ಪಪ್ಪ ಬರುತ್ತೆ.
ಏನ್?
ನೋಡಿ ನಮ್ಮಮ್ಮನೆಲ್ಲ ಒರೆಸ್ತವ್ರೆ.
ನಮ್ಮಪ್ಪ ತರಕಾರಿ ಎಲ್ಲ ತಂದಿದ್ದಾದ್ಮೇಲೆ ಇಲ್ಲೇ ಬಿಟ್ಟೋಗೋರೆ.
ಬಿಟ್ಟು ಎಲ್ಲೋಗೋರೆ, ಮಗುನ ತೂಗ್ತಾ ಇಲ್ವಾ?
ಮಗನ್ ತೂಗ್ತವ್ರೆ, ಎಲ್ಲಿ ಹೋಗಿಲ್ಲ.
ನೋಡಿ, ನಾನು ನೆಲ ಒರೆಸ್ತಾ ಇದ್ದೀನಿ. ನಮ್ಮ ಮೇಧಸ್ವಿ ಮೇಯ್ತಾ ಇದ್ದಾಳೆ. ಮೇವು ಇಂಪಾರ್ಟೆಂಟ್ ಅವಳಿಗೆ, ಬೇರೆ ಏನಾದರೂ ಆಗಲಿ ಮೇವು ಮಾತ್ರ ಟೈಮ್ ಟೈಮ್ ಇರಬೇಕು.
ಮೇವಂದ್ರೆ ತಿಂಡಿ, ಸ್ನ್ಯಾಕ್ಸ್.
ಮೇಧಸ್ವಿ ಮೇಯ್ತಾ ಇದ್ದಾಳೆ. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಮೇಧಸ್ವಿ ಮೇಯ್ತಾ ಇದ್ದಾಳೆ.
ನಮ್ಮಮ್ಮ ಬಟ್ಟೆ ಒಗ್ದು ನೆಲ ಒರೆಸಿ ಕಸ ಗುಡಿಸಿ ಎಲ್ಲ ಮುಗಿಸಿದ್ರು. ಈಗ ನಮ್ಮ ಗುಂಡ ಮಲ್ಗೋನೆ, ತೋರಿಸ್ತೀನಿ ಬನ್ನಿ. ನೋಡಿ ನಮ್ಮ ಗುಂಡ ಮಲ್ಗೋನಿಲ್ಲಿ.
ನೋಡಿ, ನಮ್ಮ ಪಾಪುಗೆ ಬ್ರೆಡ್ ಕೊಟ್ಬಿಟ್ಟು ತಿನ್ನಕ್ಕೆ ಬಿಟ್ಬಿಟ್ಟು ನಾವು ರೀಲ್ಸ್ ಮಾಡ್ತಾ ಇದ್ದೀವಿ. ಅವನ ಪಾಡ್ಗೆ ಅವನು ಆಟ ಆಡ್ತಾ ಇದ್ದಾನೆ, ಜಾಣ ಮರಿ.
ನಮ್ಮಮ್ಮ ಬಟ್ಟೆ ಒಗೆದು ಮುಗಿಸಿದ್ರಲ್ಲ, ಹಾಗಾಗಿ ಇವಾಗ ಬಟ್ಟೆ ಮೇಲ್ಗಡೆ ಒಣಗಾಕ್ಬೇಕು. ಟೈಮ್ 7:30 ಆಯಿತು. ನಾನು ನಮ್ಮಪ್ಪ ಹೋಗಿ ಬರ್ತೀವಿ ಮೇಲ್ಗಡೆ. ಫ್ರೆಂಡ್ಸ್, ಈಗ ಬಟ್ಟೆ ಒಣಗಾಕ್ತೀನಿ ಅಂತ ಹೇಳಿದ್ನಲ್ಲ, ಬಟ್ಟೆ ಒಣಗಾಕಕ್ಕೆ ಬರ್ತಿದ್ದೀನಿ. ಬಟ್ಟೆ ಒಣಗಾಕೋಣ ಬನ್ನಿ. ನಮ್ಮ ಮಾಡಿ ಮೇಲೆ ಮೊನ್ನೆ ಟೆರೆಸ್ ಮೇಲೆ ಗುಂಡಂಗೆ ಸ್ನಾನ ಮಾಡಿಸಿದ್ವಲ್ಲ, ಈಗ ಬಟ್ಟೆ ಒಣಗಾಕ್ತಿದ್ದೀನಿ. ಲೈಟ್ ಹಾಕ್ತೀನಿ ಈಗ. ಹೋಗೋಣ ಬನ್ನಿ. ಬಟ್ಟೆ ಏನು ಜಾಸ್ತಿ ಕೊಟ್ಟಿಲ್ಲ ಅಮ್ಮ, ಒಣಗಾಕೋಣ. ಈಗ ಬಟ್ಟೆ ಒಣಗಾಕ್ದೆ ವಾಪಸ್ ಮನೆಗೆ ಹೋಗೋಣ ಬನ್ನಿ. ಬೆಳಗ್ಗೆ ಅಂದರೆ ಇವತ್ತು ಸ್ಕೂಲ್ಗೆ ಹೋಗಿದ್ನಲ್ಲ, ಸ್ಕೂಲ್ಗೆ ಹೋದಾಗ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಪೀರಿಯಡ್ ಇತ್ತು. ಆ ಕ್ರಾಫ್ಟ್ ಪೀರಿಯಡ್ ಇತ್ತು. I candy sticks ಇತ್ತಲ್ಲ, ಅದನ್ನ ಪೇಂಟ್ ಮಾಡೋಕ್ಕೆ ಹೇಳಿದರು. ನನ್ನ ಫ್ರೆಂಡು ಒಬ್ಬ ಪೇಂಟ್ ಮಾಡೋಕ್ಕೋಗಿ ನನ್ನ ಯೂನಿಫಾರ್ಮ್ ಅಂದರೆ ಸ್ಕರ್ಟ್ ಮೇಲೆಲ್ಲ ಚೆಲ್ಬಿಟ್ಟಿದ್ದ. ಅಲ್ಲೊಂಚೂರು ನೀರು ಹಾಕ್ಕೊಂಡೆ. ಆಮೇಲೆ ನೀರು ಹಾಕಿದ್ದಾದಮೇಲೆ ಸ್ವಲ್ಪ ಸರಿ ಹೋಯಿತು. ಆಮೇಲೆ ಮನೆಗೆ ಬಂದಿದ ತಕ್ಷಣ ಚೇಂಜ್ ಮಾಡಿಕೊಂಡು ಒಗೆದ್ಬಿಟ್ಟು ಒಣಗಾಕ್ದೆ. 4 ಅವರ್ ಆಯಿತು ಒಣಗಾಕಿ, ಒಣಗಿದೆ. ಈಗ ಮನೆಗೆ ತೊಗೊಂಬಂದು ಐರನ್ ಮಾಡ್ಕೊಂಡು ನಾಳೆಗೆ ಸ್ಕೂಲ್ಗೆ ಹೋಗ್ಬೇಕು.
ನನ್ನ ಮಗಳು ನೋಡಿ ಯಾವಾಗಲೂ ಅದೇ ಡ್ರೆಸ್ ಹಾಕ್ಕೊತಾಳೆ, ಬೇರೆ ಡ್ರೆಸ್ ಹಾಕೊಮ್ಮ ಅಂದರೆ ಕೇಳೋದೇ ಇಲ್ಲ.
ವಾಶ್ ಮಾಡು ಹಾಕು, ವಾಶ್ ಮಾಡು.
ವಾಶ್ ಮಾಡು ಹಾಕು, ವಾಶ್ ಮಾಡು ಹಾಕು. ಅದೇನು ಇಟ್ಟಿದ್ದಾಳೋ ಗೊತ್ತಿಲ್ಲ ಆ ಡ್ರೆಸ್ಸಲ್ಲಿ. ಅದೇ ವಾಶ್ ಮಾಡಿದ್ರೆ ಸಾಕು ಕಾಯ್ತಾ ಇರ್ತಾಳೆ ವಾಶ್ ಮಾಡೋದಕ್ಕೆ ಅಂತ. ವಾಶ್ ಆಗಿದ ತಕ್ಷಣ ಅದನ್ನೇ ಎತ್ಕೊಂಡು ಹಾಕೊಂಬಿಡ್ತಾಳೆ. ಆ ಥರ ನನ್ನ ಮಗಳು ಅಷ್ಟು ಫೇವ್ರೇಟ್ ಈ ಡ್ರೆಸ್ ಅಂದರೆ ಅವಳಿಗೆ. ಯಾಕೋ ಗೊತ್ತಿಲ್ಲ, ಮೋಸ್ಟ್ಲಿ ಸ್ಮೈಲಿ ಫೇಸ್ ಇರೋದಕ್ಕೆ ಅನಿಸುತ್ತೆ.
ಏ ಅಲ್ಲ, ಅದು ಕ್ವಾಲಿಟಿ ಚೆನ್ನಾಗೈತೆ, ಇಷ್ಟ ಆಯ್ತು ಅದಕ್ಕೆ.
ಬೇರೆ ಯಾವುದು ಕ್ವಾಲಿಟಿ ಚೆನ್ನಾಗಿರೋದಿಲ್ವ ನಿನ್ನ ಹತ್ರ?
ಇದು ಜಾಸ್ತಿ ಇಷ್ಟ.
ಇವತ್ತು ಅವಳಿಗೆ ಪ್ಲ್ಯಾನೆಟ್ ಸ್ಪಾರ್ಕ್ ಆನ್ಲೈನ್ ಕ್ಲಾಸ್ ಇದೆ, ಜಾಯಿನ್ ಆಗ್ತಾ ಇದ್ದಾಳೆ.
ಎಲ್ಲ ನೋಟ್ ಇದರಲ್ಲಿ ಡೈರಿಲಿ ನೋಟ್ ಮಾಡ್ಕೊ, ಏನೇನು ಹೇಳ್ಕೊಡ್ತಾರೆ ಅದೆಲ್ಲ ನೋಟ್ ಮಾಡ್ಕೊಬೇಕು. ಅರ್ಥ ಆಯ್ತಾ? ನನಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು ಏನು ಕಲಿತೆ ಇವತ್ತು, ಅದೆಲ್ಲ ರೆಕಾರ್ಡ್ ಮಾಡ್ಬೇಕು ನೀನು ಡೈರಿಯಲ್ಲಿ. ಅರ್ಥ ಆಯ್ತಮ್ಮ?
ಮತ್ತೆ ಮತ್ತೆ ಇದೆ ಮತ್ತೆ.
ನಮ್ಮ ಮನೇಲಿ ಗುಂಡನೇ ಮೇಯ್ನ್ ಫೋಕಸ್ಸು. ಅವ್ನಿಗೆ ತಿನ್ನಿಸು, ಉಣ್ಸು, ಮಲಗಿಸು, ಅವನದೇ ಆಗೋಗುತ್ತೆ. ಅವನೇ ಮೇಯ್ನ್ ಕ್ಯಾರೆಕ್ಟ್ರ್ ನಮ್ಮ ಮನೇಲಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Tata, bye bye, see you, bye.